ಸೂರ್ಯವಂಶ ಸಿನಿಮಾದ ಬಾಲನಟನ ಬಗ್ಗೆ ಬಂದಿರುವಂಥ ಆಘಾತಕಾರಿಯ ಸುದ್ದಿ ಅಂತ ಹೇಳ್ಬೋದು. ಹೌದು, ಈ ಸುದ್ದಿ ಕೇಳಿ ಎಲ್ಲರೂ ಕೂಡ ಒಂದು ಕ್ಷಣ ಈಗ ಶಾಕ್ ಆರ್ನಲ್ಲಿದ್ದಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ಹೌದು, ಆಗ ನಿಜಕ್ಕೂ ಏನಾಗಿದೆ ಇಲ್ಲಿ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಿಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಸೂರ್ಯವಂಶ ಸಿನಿಮಾದಲ್ಲಿ ಅದ್ಭುತವಾದಂಥ ಅಭಿನಯ ಮಾಡಿ ಸಾಕಷ್ಟು ಹೆಸರು ಮಾಡಿದಂಥ ಅತಿ ದೊಡ್ಡ ಕಲಾವಿದ ಅಂತಂದರೆ ಅದು ನಮ್ಮ ಅರವಿಂದ್ ಅವರು ಅಂತ ಹೇಳ್ಬೋದು. ಹೌದು, ಅರವಿಂದ್ ಅವರು ವಿಷ್ಣುವರ್ಧನ ಮಗನ ಪಾತ್ರದಲ್ಲಿ ಅಭಿನಯಿಸಿ ಸಾಕಷ್ಟು ದೊಡ್ಡ ಮಟ್ಟಿಗೆ ಹೆಸರು ಕೂಡ ಮಾಡಿದರು. ಇನ್ನು ಇಂಥ ಅದ್ಭುತವಾದಂಥ ಕಲಾವಿದ ಮತ್ತು ಪಾತ್ರಧಾರಿ ಮಾಡಿರುವಂಥ ಅದ್ಭುತವಾದ ನಟ ಇದೀಗ ಕೇವಲ ನೆನಪಾಗಿ ಮಾತ್ರ ಉಳಿದಿರುವಂಥದ್ದು. ಈಗ ಆಸ್ಟ್ರೇಲಿಯಾದಲ್ಲಿ ಟೆಕ್ಕಿಗೆ ವಾಸ ಮಾಡ್ತಿರುವಂಥ ಇವರು ಸುಮಾರು ಇಪ್ಪತ್ತೇಳು ವರ್ಷಗಳ ಚಿತ್ರರಂಗ ದೂರನ ಉಳಿದು ಹೋದಿದ್ದಾರೆ ಅಂತ ಹೇಳ್ಬೋದು. ಇನ್ನು ಇತ್ತೀಚೆಗೆ ಒಂದು ಯೂಟ್ಯೂಬ್ನಲ್ಲಿ ಅವರು ಕಾಣಿಸ್ಕೊಂಡಿದ್ರು. ಆಗ ನಮ್ಮ ದೇಶಕ್ಕೆ ಬಂದು ಸಿನಿಮಾ ನೋಡ್ತಾ ಸಂದರ್ಭದಲ್ಲಿ ಕಾಣಿಸ್ಕೊಂಡು ಮಾತಾಡಿದ್ದಾರೆ. ಆ ಸಂದರ್ಭದಲ್ಲಿ ಅವರು ಕ್ಲಿಯರ್ ಆಗಿ ಹೇಳಿದ್ದಾರೆ, ನಾನು ಚಿತ್ರರಂಗದಲ್ಲಿ ಆ ಸಂದರ್ಭ ಬೆಳಿಬೇಕು ಅಂತ ಅಂದ್ಕೊಂಡ್ಬಿಟ್ಟಿದ್ರೆ ಬಾಲನಟರಿಗೆ ಅಷ್ಟೇ ನಂಗೆ ಇದಾಗ್ತಿದ್ದೆ, ಆದರೆ ಇವಾಗ ಅವಕಾಶಗಳು ಸಿಗ್ತಿರ್ಲಿಲ್ಲ. ಇದನ್ನು ನಂಬ್ಕೊಂಡಿದ್ದರೆ ನಾನು ಓದನ್ನು ಬಿಟ್ಟಿದ್ರೆ ಇವತ್ತು ನನ್ನ ಜೀವನ ಕಷ್ಟ ಆಗೋದು. ಇವತ್ತು ಓದಿರೋದಕ್ಕೆ ಇವತ್ತು ದೊಡ್ಡ ಟೆಕ್ಕಿಯಾಗಿ ಕೆಲಸವನ್ನು ಮಾಡ್ತಿದ್ದೇನೆ, ಇವತ್ತು ಫಾರಿನಲ್ಲಿ ಕೆಲಸ ಮಾಡ್ತಿದ್ದೇನೆ ಅಂತ ಹೇಳಿ ತುಂಬಾ ಹೆಮ್ಮೆಯಿಂದ ಹೇಳ್ಕೊಂತಾರೆ. ವಿಷ್ಣುವರ್ಧನ್ ಅವ್ರ ಜೊತೆ ಅಭಿನಯ ಮಾಡಿದ್ದು ನನಗೆ ತುಂಬ ಹೆಮ್ಮೆ ಇದೆ ಅಂತ ಅನ್ಕೊಂತಾರೆ.